ಸುದರ್ಶನ್ ಚಿಕ್ಕಿ ಅಂತ ಹೇಳ್ಬಿಟ್ಟು ಅವರು ರಾಜೀನಾಮೆ ನೀಡಿ ಮುಂದೆ ಮಾತುಕತೆ ನಡೆದಿತ್ತು ಈ ಸಲ ನಮ್ಮ ವೆಂಕಟೇಶ್ ಅವ್ರಿಗೆ ಬಿಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ದಿನ ಚುನಾವಣೆ ನಡೆದು ನಮ್ಮ ಗುಡುಪಲ್ಲಿ ಪಂಚಾಯಿತಿ ಅಧ್ಯಕ್ಷರಾಗಿ ವೆಂಕಟೇಶ್ ಅವರು ಆಯ್ಕೆ ಆಗಿದ್ದಾರೆ ಅವ್ರಿಗೆ ಮತ್ತು ಅವ್ರಿಗೆ ಬೆಂಬಲ ನೀಡಿ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ನಮ್ಮ ಜೆ ಡಿ ಎಸ್ ಪಕ್ಷದ ಮುಗು ಮುಖಾಂತರ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಅದೇ ಥರ ಈ ಒಂದು ಐದಾರು ದಿನ ಕಷ್ಟಪಟ್ಟು ಎಲ್ಲರೂ ಒಗ್ಗೂಡಿಸಿ ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ನರಸಿಂಹ ರೆಡ್ಡಿ ನಾಯಕತ್ವದಲ್ಲಿ ಎಲ್ಲರೂ ಅವರು ತುಂಬ ಕಷ್ಟಪಟ್ಟು ಇಲ್ಲೆಲ್ಲ ಮುಖಂಡರು ಯೂತ್ನ ಎಲ್ಲರೂ ನಮ್ಮ ಹರೀಶು ಇವರೆಲ್ಲೂ ಸೇರಿ ಒಂದು ತಂಡ ಕಟ್ಕೊಂಡು ಒಂದು ಈ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ಯುವಕನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದೇ ಥರ ಈ ಒಂದು ಪಂಚಾಯಿತಿನ ಒಂದು ಉತ್ತಮವಾಗಿ ತಗೊಂಡೋಗಿ ಎಲ್ಲರೂ ಸಮಾನವಾಗಿ ಇವತ್ತಿಗೆ ಚುನಾವಣೆ ಮುಗಿದೋಯ್ತು ನಾಳೆಯಿಂದ ಎಲ್ಲ ಸದಸ್ಯರನ್ನು ಒಗ್ಗೂಡಿ ಈ ಒಂದು ಪಂಚಾಯತಿ ಏಳಿಗೆಗಾಗಿ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರಿಗೊಂದು ಕಿವಿಮಾತು ಹೇಳಲು ಇಚ್ಛಿಸ್ತೀನಿ ಅದೇ ಥರ ನಮ್ಮ ಪಕ್ಷದ ಅಧ್ಯಕ್ಷರೂ ಆದಂಥ ಕಾಲದಲ್ಲಿ ನಾಗ ನಾಗರಾಜಣ್ಣ ಅವರು ಹಾಗೂ ನಮ್ಮ ಮುಳುಬಾಗಿಲು ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು ಈ ಒಂದು ಈ ಗೆಲುವಿಗೆ ಹಾಗೂ ಈ ಪಂಚಾಯತಿನ ಜೆ ಡಿ ಎಸ್ ತೆಕ್ಕಿಗೆ ತರಲು ತುಂಬ ಹಗಲಿರಲು ಶ್ರಮಿಸಿದ್ದಾರೆ ಅವ್ರಿಗೂ ನಮ್ಮ ಮುಖಂಡರ ಪರವಾಗಿ ಹಾಗೂ ಗುಡಪಲ್ಲಿ ಗ್ರಾಮ ಪಂಚಾಯಿತಿಯ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸಲು ಇಚ್ಛಿಸಿ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ದಿನ ಏನು ನಮ್ಮ ಗುಡುಪಲ್ಲಿ ಪಂಚಾಯಿತಿಯಲ್ಲಿ ಚುನಾವಣೆ ನಡೆದಿದೆ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಜಮಿನಿ ಅಂದರೆ ವೆಂಕಟೇಶ್ ಅವರು ಇವತ್ತು ದಿನ ಈ ಒಂದು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಜೆ ಡಿ ಎಸ್ ತೆಕ್ಕೆಗೆ ಬಂದಿದೆ ಬಹುಶಃ ಈ ಒಂದು ಪಕ್ಷ ನಮ್ಮ ಪಕ್ಷವನ್ನು ಬಲಪಡಿಸಲು ನಮ್ಮ ಸ್ಥಳೀಯ ನಾಯಕರಾದಂಥ ನಮ್ಮ ನರಸಿಂಹರೆಡ್ಡಿ ಅವರು ನಮ್ಮ ಶಪಿವುಲ್ಲ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರಾದಂಥ ಚಿಟ್ಟಿಯವರು ನಮ್ಮ ಮಂಜು ಅವರು ನಮ್ಮ ಚಿಲುಕ ನಮ್ಮ ವಿಶ್ವಾಚಾರಿ ವಿಶ್ವನಾಥಾರಿ ಭೀಮಣ್ಣ ಅದೇ ರೀತಿ ನಮ್ಮ ಅಂಕಲ್ಲು ನಮ್ಮ ಹನುಮಪ್ಪಣ್ಣ ಹರೀಶ್ ಅವರು ಕೋದಂಡಣ್ಣ ಸುಮಾರು ನಮ್ಮ ನಾಯಕರು ಸುಮಾರು ಏನು ನಮ್ಮ ನಾಯಕರು ಈ ಒಂದು ಪಂಚಾಯತಿ ಇವತ್ತೆಲ್ಲ ಮೊದಲಿಂದ ನಮ್ಮ ಬೆಲ್ಲಂ ನಾರಾಯಣಸ್ವಾಮಿ ಅಂತವ್ರು ಎಲ್ಲನೂ ಸೇರಿ ಈ ಒಂದು ಪಕ್ಷವನ್ನು ಕಟ್ಟಲಿಕ್ಕೆ ಈ ಪಕ್ಷ ಇಲ್ಲಿ ಸಂಘಟನೆ ಮಾಡಲಿಕ್ಕೆ ಅವರು ತುಂಬ ಒತ್ತು ಕೊಟ್ಟು ಇವತ್ತು ದಿನ ಈ ಒಂದು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ ಬಹುಶಃ ಈ ಒಂದು ಅಭ್ಯರ್ಥಿನ ಗೆಲ್ಲಿಸಲು ನಮ್ಮ ಶಾಸಕರಾದಂಥ ನಮ್ಮ ಸಮೃದ್ಧಿಯವರು ಮಂಜುನಾಥಣ್ಣವರು ಅದೇ ರೀತಿ ನಮ್ಮ ಅಧ್ಯಕ್ಷರಾದಂಥ ಕಾಡಲ್ ನಾಗರಾಜಣ್ಣವರು ಸಹ ಈ ಒಂದು ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಲು ಕಾರಣಕರ್ತರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಮುಂದಿನ ದಿನಗಳಲ್ಲಿ ಏನು ನಮ್ಮ ಅಧ್ಯಕ್ಷರಾಗಿದ್ದಾರೆ ಅಧ್ಯಕ್ಷರು ಪ್ಲಸ್ ಉಪಾಧ್ಯಕ್ಷರು ನಮ್ಮವರೇ ಆಗಿದ್ದಾರೆ ಅವರು ಮುಂದಿನ ದಿನಗಳಲ್ಲಿ ಏನು ಈ ಒಂದು ಹಳ್ಳಿಗಳಲ್ಲಿ ಒಂದು ಮೂಲಭೂತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿ ಎಲ್ಲ ಸದಸ್ಯರ ಒಂದು ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊಂಡು ಹೋಗಲಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಪಕ್ಷಕ್ಕೆ ಒಂದು ಒಳ್ಳೆಯ ದಿನಗಳು ಇನ್ನೂ ಬರ್ತವೆ ಮುಂದೆ ಏನು ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲಿ ತಮ್ಮ ಪಕ್ಷದ ನಾಯಕರು ಎಲ್ಲರೂ ಸಹ ಒಗ್ಗಟ್ಟಾಗಿ ದುಡಿದು ಮತ್ತೆ ನಮ್ಮ ಪಕ್ಷವನ್ನು ಇಲ್ಲಿ ಗೆಲ್ಲಿಸಲಿಕ್ಕೆ ಶತಪ್ರಯತ್ನ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಒಂದು ಕೈ ಬಲಪಡಿಸುವಂಥ ಒಂದು ಕೆಲಸ ಆಗ್ತದೆ ಅದೇ ರೀತಿ ಇಲ್ಲಿನ ನಮ್ಮ ಏನು ಈ ಗಡಿ ಭಾಗದಲ್ಲಿರ್ತಕ್ಕಂಥ ಗುಡಿಪಲ್ಲಿ ಪಂಚಾಯಿತಿಯನ್ನು ಒಂದು ಗುಣಮಟ್ಟದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ನಾಲ್ಕು ಮಾತಾಡಲು ಅವಕಾಶ ಎಲ್ಲರಿಗೂ ಒಂದಿಸ್ತಾ ಮುಗಿಸ್ತೀನಿ ಜೈ ಜೈ ಕರ್ನಾಟಕ ಅಧ್ಯಕ್ಷರ ಚುನಾವಣೆ ಈ ಚುನಾವಣೆಯಲ್ಲಿ ಹೆಂಗಾಯ್ತು ಅಂದರೆ ನಮ್ಮ ಸುದರ್ಶನ್ ಗೌಡರು ಅಧ್ಯಕ್ಷರಾಗಿದ್ದರು ಅವರು ಹೇಳಿದ ಮಾತನಂತೆ ಒಂದು ಎರಡೂವರೆ ವರ್ಷ ಅವ್ರಿಗಿತ್ತು ಅದರಲ್ಲಿ ಅದ ಅವ್ರಿಗೆ ಒಂದೂವರೆ ವರ್ಷ ಅವ್ರಿಗೆ ಒಂದು ವರ್ಷ ಅವ್ರಿಗಂತ ಮಾತಾಡ್ಕೊಂಡಿದ್ರು ಆ ಒಂದು ನಿಟ್ಟಿನಲ್ಲಿ ಅವರು ಮಾತಿನಂತೆ ಬಿಟ್ಟುಕೊಟ್ಟಿದ್ದ ಈ ಒಂದು ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ನಮ್ಮ ಜಿಮ್ನಿ ಅಂದರೆ ಜಿಮ್ನಿ ಸಿ ವೆಂಕಟೇಶ್ ಅಂತ ಕಾಮ್ಸಾನಲ್ಲಿ ಅವರು ಅವರು ನಿಂತು ಇಲ್ಲಿ ಗೆದ್ದಿದ್ದಾರೆ ಅದಕ್ಕೆ ಸಹಕಾರ ನೀಡದಿರೋದು ನೀಡಿರೋರು ಪಂಚಾಯಿತಿ ಎಲ್ಲ ಮುಖಂಡರು ನೀಡಿದ್ದಾರೆ ನರಸಿಂಹ ರೆಡ್ಡಿ ಆಗಿರ್ಬೋದು ಹರೀಶ್ ಗೌಡ ಆಗಿರ್ಬೋದು ಶಪಿವುಲ್ ಆಗಿರ್ಬೋದು ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮೆಂಬರ್ಸು ಚೆನ್ನಾಗಿ ದುಡಿದು ಅವರಿಗೆ ಸಾಥ್ ಕೊಟ್ಟು ಒಬ್ಬರನ್ನೊಬ್ಬರನ್ನ ಕೈ ಜೋಡಿಸಿ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಇದುವರೆಗೂ ಎಲೆಕ್ಷನ್ ಇದಾಗಾಯ್ತು ಅದರಲ್ಲಿ ನಮ್ಮ ಎಮ್ ಆರ್ ಅಣ್ಣ ಮತ್ತು ನಮ್ಮ ಶ್ಯಾಮಣ್ಣ ನಮ್ಮ ಶ್ಯಾಮಣ್ಣ ಅಂದರೆ ಗುಡ್ಪಲ್ಲಿ ಜೆಡ್ ಪಿ ಅವರು ನಾವು ಆವತ್ತಿಂದ ಅಂತ ಇರೋದು ಅವ್ರಿಗೆ ಒಂದು ಕೊಟ್ಟಿದ್ದೀವಿ ಗುಡ್ಪಲ್ಲಿಗೆ ಅವ್ರು ಜೆಡ್ ಪಿ ಅಂತ ನಮ್ಮ ಮತ್ತು ನಮ್ಮ ನಾಗಮಂಗಲ ಶಂಕರಣ್ಣ ಅವರು ಎಲ್ಲರೂ ಸಾಥ್ ಕೊಟ್ಟು ಇವಾಗ ಈ ಒಂದು ಘನವಾಗಿ ಈ ಒಂದು ಗುಡಿಪಲ್ಲಿಯಲ್ಲಿ ಈ ಅಧ್ಯಕ್ಷ ಸ್ಥಾನದಲ್ಲಿ ಜೆ ಡಿ ಎಸ್ ಗೆಲ್ಲಬೇಕಂದ್ರೆ ಕಾರಣ ಇವರೇ ಇದಕ್ಕಿಂತ ಜೋರಾಗಿ ನಮ್ಮ ಕಡೆಯಲ್ಲಿ ನಾಗರಾಜನವರು ಅಧ್ಯಕ್ಷರಾಗಿದ್ದಾಗ ಆ ಒಂದು ಇದು ನಿಟ್ಟಿನಲ್ಲಿ ಅವ್ರದ್ದಾಗಿ ಅವರು ಅವರ ಒಂದು ಆಶೀರ್ವಾದದಿಂದ ಆಗಿದೆ ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ಅವರು ವಿದೇಶದಲ್ಲಿದ್ದರೂ ಕೂಡ ಕ್ಷಣ ಕ್ಷಣ ಫೋನ್ಗಳು ಮಾಡಿ ನಮ್ಮವ್ರಿಗೆಲ್ಲ ಯಾತ್ರೆ ಮಾಡಬೇಕು ಏನು ಅಂತೇಳಿ ನಮ್ಮ ಮುರಳಿಯನ್ನನು ಮತ್ತು ನಮ್ಮ ಸ್ಯಾಮಣ್ಣವ್ರನ್ನ ಕಲಿಸಿ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ತಕ್ಕೆಗೆ ಬಂದಿರೋದ್ರಿಂದ ಎಲ್ಲರಿಗೂ ಶುಭವಾಗಲಿ